ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ ನಾನು ಎಲ್ಲರ ಹತ್ರ ಕೇಳಿದ್ದೇನೆ, ಹಿಂದೂಗಳ ಹತ್ರ ಎಲ್ಲ ಸಂಘಟನೆಗಳಿಗೂ ಹೋಗಿದ್ದೇನೆ, ಶರಣ್ ಪಂಪಲ್ ಕಡೆಗೂ ಹೋಗಿದ್ದೇನೆ, ಮುರಳಿ ಭಟ್ ಎಲ್ಲರೂ ನನ್ನನ್ನು ಆ ಮಗುವನ್ನು ತೆಗಿಸಿ ತೆಗಿಸಿ ಅವರು ತೆಗಿಲಿಕ್ಕೆ ಇದು ಮಾಡ್ತಾರೆ ಅಂತ ಹೇಳೋದು ವಿನಃ ಬಿಟ್ಟು ಮದುವೆ ಮಾಡಿಸಿ ಕೊಡ್ತೇವೆ ಅಂತ ಇಷ್ಟುವರೆಗೆ ಯಾರೂ ಹೇಳಿಲ್ಲ. 1.5 ತಿಂಗಳು ಅವಕಾಶ ಬೇರೆ ಕೊಟ್ಟಿದ್ದೇವೆ ಇವರಿಗೆ, ಜಗನ್ನಿವಾಸ ರಾವ್ಗೆ. ಆದ್ರೆ ಆ ಟೈಮಲ್ಲಿ ನಾವು ಹುಡುಗಿಗೆ ಮದುವೆ ಮಾಡಿಸ್ತೇವೆ, ರಿಜಿಸ್ಟರ್ ಮಾಡಿಸ್ತೇವೆ, ನನ್ನ ಮಗಳು ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ ಅಂತ ಹೇಳಿ ಕೂತವರೇ ಹೊರತು ನನ್ನ ಮಗಳಿಗೆ ನ್ಯಾಯ ದೊರಕಿಸಿ ಕೊಡ್ಲಿಲ್ಲ. ಅದಲ್ಲದೆ ಅವರೇ ಹುಡುಗನನ್ನು ಎಲ್ಲೋ ಮುಚ್ಚಿಟ್ಟಿದ್ದಾರೆ, ಅವರದೇ ಕೈವಾಡ. ಆದ್ರೆ ಈಗ ನನಗೆ ಗೊತ್ತಿಲ್ಲ, ನನ್ನ ಮಗ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಬಹುದು. ಆದ್ರೆ ಅದನ್ನ ನಂಬಲಿಕ್ಕೆ ನಾವೇನು ಅಷ್ಟು ಮೂರ್ಖರಲ್ಲ. ಇಲ್ಲಿ ನನ್ನ ಮಗಳು ಈಗ ಡೆಲಿವರಿಯಾಗಿ ಮನೆಯಲ್ಲಿ ಕೂತಿದ್ದಾಳೆ. ಆ ಹುಡುಗನನ್ನು ಇಷ್ಟು ದಿವಸ ಮುಂದೆ ತರಲಿಕ್ಕೆ ಆಗ್ಲಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ಗಾಗ್ಲಿ ಯಾರಿಗೂ ಆಗ್ಲಿ ಇಲ್ಲಿ ಹಿಂದೂ ಕಾರ್ಯಕರ್ತರಿಗಾಗ್ಲಿ ತರ್ಲಿಕ್ಕೆ ಆಗ್ಲಿಲ್ಲ ಅಂದ್ಮೇಲೆ ಅವ್ರಿದ್ದೇನು ಪ್ರಯೋಜನ ಅಂತ ನಾನು ಕೇಳ್ತಿರೋದು. ಒಂದು ಹಿಂದೂ ಹುಡುಗಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಈ ಸಂಘಟನೆಗಳಿಗೆ ಆಗಲ್ಲ ಅಂದ ಮೇಲೆ ನಾನು ನನಗೆ ಬೇಕಾದ ಸಂಘಟನೆಗಳಿಗೆ ನಾನು ಇದು ಕೊಟ್ಟಿದ್ದೇನೆ. ಈಗ ಹುಡುಗ ಬರ್ಬೇಕು, ಹುಡುಗ ಎಲ್ಲಿದ್ರು ಅವನನ್ನು ಎದುರು ತರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಿರೋದು ಅಷ್ಟೇ. ರಿಜಿಸ್ಟರ್ ಮ್ಯಾರೇಜ್ ಆಗ್ಲೇಬೇಕು ಅವರು.
ಮಾಡಿ ಆ ಮಗುವಿಗೆ ತಾಯಿಗೆ ಇವತ್ತು ಜನ್ಮ ಕೊಟ್ಟಿದ್ದಾಳೆ ಮಗುವಿಗೆ. ಆ ಮಗುವಿಗೆ ತಂದೆ ಇಲ್ಲ. ಇವರು ಯಾರು ಜಗನ್ನಾಥ ಬಂದು ತಂದೆ ಆಗ್ತಾರೆ ಅವರಿಗೆ ಆ ಮಗುವಿಗೆ? ಇಲ್ಲ. ಅದು ಬಿಡಿ, ಬಿಜೆಪಿಯ ಅಸಂತರ್ಕ ಹೇಳ್ತಾರಂತೆ, ನಾವು ಮಾತನಾಡುದಿಲ್ಲ. ಪುತ್ತಿನ ಹೇಳ್ತಾರೆ ನನ್ನನ್ನು ಕರಿಬೇಡಿ, ಮತ್ತೆ ಯಾರನ್ನು ಕರಿಬೇಕು ಸ್ವಾಮಿ?
ಬಹುಶಃ ಈ ಒಂದು ಪ್ರತಿಭಟನೆಗೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಬಂದಿದ್ದೇವೆ ಅಂತ ಹೇಳುವಂಥದ್ದು ಒಂದು ತುಂಬಾ ಬೇಸರ. ಸಂಘ ಪರಿವಾರದ ಒಂದು ಕೇಂದ್ರ, ಇಡೀ ಒಂದು ನಮ್ಮ ರಾಜ್ಯದಲ್ಲಿ ಸಂಘ ಪರಿವಾರದ ಒಂದು ಕೇಂದ್ರ, ಭಯವನ್ನು ಉತ್ಪಾದಿಸುವಂತಹ ಒಂದು ಘಟಕ ಇದ್ರೆ ಅದು ಕೂಡ ಪುತ್ತೂರು. ನಾವು ಈ ಒಂದು ಪ್ರತಿಭಟನೆ ಮಾಡುವುದು ಬೇಕಾ ಬೇಡವಾ, ನಾವು ಈ ಘಟನೆ ಆದಾಗಲೇ ನಾವೊಂದು ಚರ್ಚೆ ಮಾಡುತ್ತಿದ್ದೆವು. ಆದರೆ ಇಲ್ಲಿ ಆ ಮಗನಿಗೆ ನ್ಯಾಯ ಕೊಡುವಂತಹ ಬಹಳಷ್ಟು ಮಂದಿಗಳಿದ್ದಾರೆ, ಬಹಳಷ್ಟು ಸಂಘಟನೆ ಇದೆ, ರಾಜಕೀಯ ಮೇಧಾವಿಗಳಿದ್ದಾರೆ, ಸಂಘ ಪರಿವಾರದ ಮೇಧಾವಿಗಳಿರುವಂತಹ ಈ ಊರಿನಲ್ಲಿ ನಮ್ಮ ಅಗತ್ಯತೆ ಉಂಟಾ ಅಂತ ಹೇಳುವಂತ ಒಂದು ಪ್ರಶ್ನೆ ಇತ್ತು. ಯಾರೇ ಆಗಲಿ ಅವ್ರಿಗೆ ನ್ಯಾಯ ಕೊಡಿಸಬೇಕು. ನಮ್ಮಿಂದ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗುತ್ತೆ ಅಂತ ಆದ್ರೆ ನಾವು ಮುಂದುವರಿಬೇಕು. ಇಲ್ಲ ಅವರಿಗೆ ಜನ ಇದ್ದಾರೆ ಅಂತ ಹೇಳುವುದಾದ್ರೆ ಅವರು ನನಗೆ ನನ್ನ ಮಗಳಿಗೆ ನ್ಯಾಯ ಕೊಡಿಸುವಂತಹ ಪ್ರವೃತ್ತಿಗೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಆದುದರಿಂದ ತಾವುಗಳು ಮಾಧ್ಯಮದವರು ನನ್ನ ಮಗಳಿಗೆ ನ್ಯಾಯ ಕೊಡಿ ಅಂತ ಆ ಬೇಡಿಕೊಂಡ ಆ ಒಂದು ಸ್ಥಿತಿ ನಮಗೆ ತಡೆಯಲಿಕ್ಕೆ ಆಗ್ಲಿಲ್ಲ. ಆ ಹೆಣ್ಣು ಮಗು ಮಾಡಿದ ತಪ್ಪೇನು? ಎಲ್ಲ ಇದನ್ನೆಲ್ಲ ನೀವು ಉತ್ತರಿಸಬೇಕು. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದಾಕಿದ್ರೆ ಸ್ಟೇಷನ್ಗೆ ಕರೆಸಿ ನಿಮ್ಮ ಬರಹಕ್ಕೆ ಸಾಕ್ಷಿ ಇದೆಯಾ, ನಿಮ್ಮ ಮಾತಿಗೆ ಸಾಕ್ಷಿ ಇದೆಯಾ ಅಂತ ಕೇಳಿ ಟಾರ್ಚರ್ ಮಾಡುವಂತವ್ರು. ಇವತ್ತು 10 ದಿನದ ಮಗು ಸಾಕ್ಷಿಯಾಗಿ ಅವರ ಮನೆಯಲ್ಲಿದೆ. ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕು ಅವನನ್ನು ಅರೆಸ್ಟ್ ಮಾಡ್ಲಿಕ್ಕೆ? ಒಂದು ಸ್ಟೂಡೆಂಟ್ ಅನ್ನು ಅರೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದಾದ್ರೆ ಎಲ್ಲ ಬಿಡಿ. ಆ ಘಟನೆ ನಡೆದಂತ ಮನೆಗೆ ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಪರ್ಪಸ್ ಆಗಿ ಇನ್ನೂ ಕೂಡ ಅಲ್ಲಿ ಪರಿಶೀಲನೆಗೆ ಹೋಗಿಲ್ಲ ಅಂತ ಹೇಳುವುದಾದ್ರೆ ಈ ಪುತ್ತೂರಿನಲ್ಲಿ ಆಗುತ್ತಿರುವುದಾದ್ರೆ ಏನು? ನಮ್ಮ ವಿಷಯ ಬಿಡಿ, ಬ್ಯಾರಿಗಳು ಅಂತ ಹೇಳ್ತಾರೆ. ಈಗ ಒಂದು ಹಿಂದೂ ಮಹಿಳೆ, ಇವರಿಗೆ ಯಾರು ನಿಲ್ಬೇಕು? ಎಲ್ಲಿದ್ದಾರೆ? ಯಾಕೆ ಆಗ್ತಾ ಇಲ್ಲ? ನನ್ನ ಹಿಂದೂ ಬಾಂಧವರಲ್ಲಿ ಒಂದು ವಿನಂತಿ, ಈ ಒಂದು ಬಿಜೆಪಿ ಮತ್ತು RSS ನ ಏನು ಆ ವಿಷ ಬೀಜವನ್ನು ಬಿತ್ತಾರೆ, ಇದಕ್ಕೆ ನೀವು ಬಲಿಯಾಗಬಾರದು. ಇಲ್ಲಿ ಸಂಘಿ ಶಾಖೆಯಿಂದ ಬರುವಂತವರು, ವಿದ್ಯಾಲಯಗಳಿಂದ ಸಂಘಿಯ ಆಡಳಿತವಿರುವಂತಹ ವಿದ್ಯಾಲಯಗಳಲ್ಲಿ ಬರುವಂತಹ ಅವರು, RSS ಶಾಖೆಯಲ್ಲಿ ಇರುವಂತವರನ್ನು ಮತ್ತು ABPಯ ವಿದ್ಯಾರ್ಥಿಗಳ ಜೊತೆ ನಿಮ್ಮ ಮಕ್ಕಳ ನಂಟುಗಳಿದ್ರೆ ಅದನ್ನು ನೀವು ಅವರನ್ನು ಮನವೊಲಿಸಿ ಅದರಿಂದ ದೂರಕ್ಕೆ ಇಡಬೇಕಾಗಿ ತಮ್ಮಲ್ಲಿ ನಾನು ಆತ್ಮೀಯವಾಗಿ ಇಲ್ಲಿಯ ಹಿಂದೂ ಸಹೋದರರಲ್ಲಿ ನಾನು ವಿನಂತಿ. ಪ್ರತಿ ಸಂದರ್ಭದಲ್ಲಿ ಅವತ್ತು ಮಂಡ್ಯಕ್ಕೆ ಹೋಗಿ ನಮ್ಮ ಹತ್ತಿರದ ಮುದಿ ವಯಸ್ಸರಾದ ಪ್ರಭಾಕರ್ ಭಟ್ಟ ಮಂಡ್ಯಕ್ಕೆ ಹೋಗಿ ಒಂದು ಹೆಣ್ಣಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಭಾಷಣ ಮಾಡ್ಲಿಕ್ಕೆ ಆಗ್ತದೆ. ಹತ್ತಿರದ ಈಗ ರಸ್ತೆ ಕೂಡ ತುಂಬಾ ಚೆನ್ನಾಗಿದೆ, ಫ್ಲೈಓವರ್ ಆಗಿದೆ, ಗುಂಡಿ ಗುಂಪುಗಳಿಲ್ಲ, ಒಂದು ಕಾಲ್ಗಟ್ಟೆಯಲ್ಲಿ ಬರ್ಬೋದು. ಆದ್ರೂ ಇಷ್ಟರವರೆಗೆ ಈ ಒಂದು ಅಮ್ಮನಿಗೆ ಒಂದು ನ್ಯಾಯ ಕೊಡಿಸುವಂತ, ಅಲ್ಲದಿದ್ರೆ ಒಂದು ಭಾಷಣ ಮಾಡುವಂತ, ಒಂದು ಖಂಡನೆ ನೀಡುವಂತ ಪ್ರಭಾಕರ್ ಭಟ್ಟನನ್ನು ಈಗ ಕಾಣ್ಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಅದೇ ರೀತಿ ನಾನು ಮೊದಲು ಕಠೋರ ಹಿಂದುತ್ವ, ನಂತರ ನಾನು MLA ಎಂದು ಬೀಗುತ್ತಿದ್ದಂತಹ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಈಗ ಯಾವ ಮಂಚದಡಿಯಲ್ಲಿ ಮಲಗಿದ್ದಾರೆ ಅಂತಂದು ಕೇಳಲಿಕ್ಕೆ ನಮ್ಗೆ ಇಷ್ಟ ಇದು ಮಾಡ್ತಾ ಇದ್ದೆ. ಲವ್ ಜಿಹಾದ್, ಬಾಂಗ್ಲಾದೇಶ್, ಪಾಕಿಸ್ತಾನ್, ಐಸಿಸ್ ಈ ರೀತಿಯಾದ ಲಬ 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 ಅಂತ ಬಾಯಿ ಪಡ್ಕೊಳ್ತಿದ್ದಂತ ಇದೇ ಊರಿನ ಇಲ್ಲಿಯೇ ಎಜುಕೇಶನ್ ಮಾಡಿ ಇಲ್ಲಿಯೇ ರಾಜಕೀಯವಾಗಿ ನೆಲೆ ಕಂಡಂತ ಶೋಭಾ ಕರಂದ್ಲಾಜೆ ಈಗ ಎಲ್ಲಿದ್ದೀರಮ್ಮ ನೀವು? ಅದೇ ರೀತಿ ಅದೆಲ್ಲ ಬಿಡಿ, ಮೊನ್ನೆ ಕುತ್ತಾರಿನ ಒಂದು ಕೊರಗಜ್ಜನ ಸನ್ನಿಧಿಯಲ್ಲಿ ಅಲ್ಲಿ ಸ್ಪೀಚ್ ಅಲ್ಲಿ ಹೇಳ್ತಾರೆ, ಹಿಂದೂ ಮಹಿಳೆಯರ ರಕ್ಷಣೆಗೋಸ್ಕರ ನೀವು ನಿಮ್ಮ ಬ್ಯಾಗಿನಲ್ಲಿ ಆಯುಧವನ್ನು ಇಡಿ ಅಂತ ಹೇಳುವಂತ ಚಕ್ರವರ್ತಿ ಸೂಲಿಬೆಲೆ. ಈಗ ಎಲ್ಲಿದ್ದೀಯಪ್ಪ ನೀನು? ಎಲ್ಲಿದ್ದಿ? ಮಾಜಿ ಮುಖ್ಯಮಂತ್ರಿ ಆದಂತ ಸದಾನಂದ ಗೌಡ, ನೈತಿಕತೆ ಇಲ್ಲ ಅವರಿಗೆ, ಆದ್ರೂ ಅವರನ್ನು ಕೂಡ ಇಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದೇ ರೀತಿ ನಳಿನ್ ಕುಮಾರ್ ಕಟೀಲ್, ಸಂಜೀವ ಮಠಂದೂರು, ಯಾರು ಕೂಡ ಈ ಒಂದು ತಾಯಿ ಮಾಡಿದಂತ ತಪ್ಪಾದ್ರೆ ಏನಮ್ಮ? ಈ ತಾಯಿ.